ವೈಕುಂಠದಲ್ಲಿಪ್ಪ ನಾರಾಯಣ ದೇವರಿಗೆ ಮಧುಕೈಟಭರೊಟ್ಟಿಗೆ 5000 ವರ್ಷಗಳ ಕಾಲ ಲಡಾಯಿ ಆತು. ಅವರ ಕೊಂದು ಅವರ ಮೇಧಸ್ಸಿನ ನೀರಲ್ಲಿ ಹರಗಿ ಈ ಭೂಮಿಯ ನಿರ್ಮಾಣ ಮಾಡಿದ ಅಡವ. ಹಾಗಾಗಿ ಮಧುಕೈಟಭರ ಮೇಧಸ್ಸಿಂದ ನಿರ್ಮಾಣ ಆದ ಕಾರಣ ಭೂಮಿಗೆ ಮೇದಿನಿ ಹೇಳುವ ಹೆಸರಾತು. ಆದ ಕಾರಣ ಈ ಭೂಮಿ ಎಲ್ಲಿಯವರೆಗೆ ಇರ್ತೋ ಅಲ್ಲಿಯವರೆಗೆ ಲಡಾಯಿ ಆಗುತ್ತಲೇ ಇರ್ತು, ಸಂಶಯ ಇಲ್ಲ. ಆದರೆ ಅಣ್ಣ ತಮ್ಮಂದಿರೊಳಗೆ ಲಡಾಯಿ ಅಪ್ಪಲಾಗ, ಯಾವ ಮನೇಲಿಯೂ ಅಪ್ಪಲಾಗ ಇದು. ನೋಡಿ ನೋಡಿ ಸಾಕಾತು. ಹಾಗಾಗಿ ಇದು ಅಕೇರಿ ಹಣ ಲಡಾಯಿ ಆಗಲಿ ಹೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ. ಸಣ್ಣ ಇಪ್ಪಳೆ ಲಡಾಯಿ, ಉಂಬಗಳು ಲಡಾಯಿ, ಎಂತಹ ಬೊಬ್ಬೆ ಉಂಬಗ, ಆಟ ಆಡುಗಳು ಲಡಾಯಿ, ಒತ್ತಾಯ ಮಾಡಿ ಬಳಸುಗೆಲ್ಲ ಬೊಬ್ಬೆ ಆಗುತ್ತೆ ಕೆಲವತ್ತೆ, ಅದು ಸಂತೋಷದ ವಿಷಯ. ಆದರೆ ನಂಜಿಲಿ ಲಡಾಯಿ ಮಾಡಲಾಗ ಉಂಬಗ. ಗುರುಮಠಲ್ಲಿ ವಿದ್ಯೆ ಕಲಿಯುವಾಗಲೂ ಲಡಾಯಿ. ಲಡಾಯಿ ಹೇಳುವ ಆ ಕಿಚ್ಚು ಸಣ್ಣ ಇಪ್ಪಳೇ ಉರಿಯಲು ಸುರಾಯಿದು. ಆರು ನನಸಲೆ ಪ್ರಯತ್ನ ಮಾಡಿದ್ದೇವಿಲ್ಲ. ಅದರ ಆ ಲಡಾಯಿ ಹೇಳುವ ಕಿಚ್ಚಿಂಗೆ ತುಪ್ಪ ಹಾಕಿ ಮತ್ತು ಮತ್ತು ದಗ ದಗನೆ ಉರಿಯುವ ಹಂಗೆ ಮಾಡಿದವೆಲ್ಲ. ಕೌರವ ಆನಿದ್ದೆ, ಹೆದರಡ, ನೀನು ಮುಂದುವರ್ಸು, ಹೀಗೆ ಹೇಳಿಯೇ ಹಾಳು ಮಾಡಿದೆವು ಅವನ.